ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಆಗ್ಬೋದು, ಅದಕ್ಕೆ ಯಾವ ಯಾವ ರೀತಿ ನಾವು ಸೊಲ್ಯೂಷನ್ಸ್ ನ ಫೈಂಡ್ ಔಟ್ ಮಾಡ್ಕೋಬಹುದು, ಹೇಗೆ ಆ ಕ್ಲಾಶಸ್ ನೆಲ್ಲ ಕ್ರಿಯೇಟ್ ಮಾಡಿ ಒಂದ್ ರ್ಯಾಪೋ ಬಿಲ್ಡ್ ಮಾಡಿ ಈ ಕಡೆ ಆ ಟೈಮ್ಗಳಲ್ಲಿ ಈ ಕಡೆ ಮ್ಯಾನ್ ಪವರ್ನು ಮೇಂಟೈನ್ ಮಾಡ್ಬೇಕು.
ಹ್ಮ್ ಹ್ಮ್ ಇವಾಗ ನೀವು ಹೊರಗಡೆ ಒಂದು events ಆರ್ಗನೈಸ್ ಮಾಡ್ತಿರ್ತೀರಾ, ಅಲ್ಲಿ ಏನಾರ ಪ್ರಾಬ್ಲಮ್ ಆಗುತ್ತೆ, ಏನಾರ ಕ್ರಿಟಿಕಲ್ ಸಿಚುಯೇಷನ್ ಬರುತ್ತೆ, ಹೆಂಗ್ ಹ್ಯಾಂಡಲ್ ಮಾಡ್ತೀರಾ? ಅದನ್ನೆಲ್ಲ ಟ್ರೈನ್ ಅಪ್ ಮಾಡಿದಾರಾ ನಿಮ್ಗೆ?
ಮ್ಯಾಮ್ ಖಂಡಿತ, ಯಾಕಂದ್ರೆ ಹೊರಗಡೆ ಏನು ಒಂದ್ ಇವೆಂಟ್ ಮಾಡ್ತೀರಾ ಅಂದ್ರೆ ಚಿಕ್ಕ ಪುಟ್ಟ ಗಲಾಟೆ ಇಲ್ಲ ದೊಡ್ಡ ದೊಡ್ಡ ಗಲಾಟೆ ಇದೆಲ್ಲ ಕಾಮನ್ ಆಗಿ ಆದೇ ಆಗತ್ತೆ.
ಹ್ಮ್
ಅದ್ರ ಡೀಟೇಲಿಂಗ್ ಆಗಿ ಆ ಸಿಚುಯೇಷನ್ಸ್ ಈಗ ಏನೋ ಆಯ್ತು, ಆರ್ಗನೈಸರ್ಸ್ ಮತ್ತೆ ವೆಂಡರ್ಸ್ ಮತ್ತೆ ಎಲ್ಲ ಈ ಕ್ಲಾಶಸ್ ಆಗೋದು ಇದೆಲ್ಲ ಕಾಮನ್ ಇರುತ್ತೆ.
ಹ್ಮ್
ರ್ಯಾಪೋ ಬಿಲ್ಡ್ ಆಗಿಲ್ಲ ಅಂತ ಅಂದ್ರೆ ಆ ಕ್ಲಾಶಸ್ ಆಗುತ್ತೆ. ಆ ಸಿಚುಯೇಷನ್ಸ್ ನ ನಮ್ ಡೈರೆಕ್ಟ್ ಆಗಿ ಈಗ ನಮಗೆ ಇಲ್ಲೇ ನಾ ನಾವೇ ಆರ್ಗನೈಸರ್ ಆಗಿ ನಮ್ಗೆ ಆರ್ಗನೈಸರ್ ನೀವೇ ಆರ್ಗನೈಸ್ ಮಾಡಿ ಒಂದ್ ಇವೆಂಟ್ ಅಂತ ಕೊಟ್ಟು ಮಾಡ್ಸೋದು ಎಲ್ಲ ಮಾಡ್ಸೋದು.
ಹ್ಮ್ ಹ್ಮ್
ಅಲ್ಲಿ ಓಕೆ ಈ ತರ ಪ್ರಾಬ್ಲಮ್ಸ್ ಬರ್ಬೋದು ಅಂತ ಸಿಚುಯೇಷನ್ಸ್ ನ ಅಲ್ಲಿ ಕ್ರಿಯೇಟ್ ಕ್ರಿಯೇಟ್ ಮಾಡಿ ನಮ್ಮನ್ನ ಅದ್ರೊಳಗೆ ಇನ್ವಾಲ್ವ್ ಮಾಡ್ತಾರೆ. ನಮಗೂ ಗೊತ್ತಿರುತ್ತೆ ಅದು ನಾವ್ ಮಾಡ್ತಾ ಇರೋದ್ ನಾಟಕ ಅಂತ, ಅವ್ರಿಗೂ ಗೊತ್ತಿರುತ್ತೆ.
ಹ್ಮ್
ಬಟ್ ಅದ್ರೊಳಗೆ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗಿ ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಆಗ್ಬೋದು, ಅದಕ್ಕೆ ಯಾವ ಯಾವ ರೀತಿ ನಾವು ಸೊಲ್ಯೂಷನ್ಸ್ ನ ಫೈಂಡ್ ಔಟ್ ಮಾಡ್ಕೋಬಹುದು, ಹೇಗೆ ಆ ಕ್ಲಾಶಸ್ ನೆಲ್ಲ ಕ್ರಿಯೇಟ್ ಮಾಡಿ ಒಂದ್ ರ್ಯಾಪೋ ಬಿಲ್ಡ್ ಮಾಡಿ ಈ ಕಡೆ ಆ ಟೈಮ್ಗಳಲ್ಲಿ ಈ ಕಡೆ ಮ್ಯಾನ್ ಪವರ್ನು ಮೇಂಟೈನ್ ಮಾಡ್ಬೇಕು, ವೆಂಡರ್ಸ್ ಮೇಂಟೈನ್ ಮಾಡ್ಬೇಕು, ಇನ್ಕ್ಲೂಡಿಂಗ್ ಕ್ಲೈಂಟ್.
ಹ್ಮ್ ಹ್ಮ್ Events maintain ಮಾಡ್ಬೇಕು.
ಕ್ಲೈಂಟ್ ಇನ್ನೇನ್ ಬಂದ್ಬಿಟ್ಟಿರ್ತಾರೆ ಈಗ ವೆನ್ಯೂಗೆ, ಅವ್ರುಗಳನ್ನೆಲ್ಲ ಮೇಂಟೈನ್ ಮಾಡ್ಬೇಕಾಗುತ್ತೆ.
ಹೌದು.
ಸೊ ಆ ಸಿಚುಯೇಷನ್ ನ ಹೇಗೆ, ಅಥವಾ ಈಗ ನಾವ್ ಯಾವ್ದೋ ಒಂದು ವಿಷಯದಲ್ಲಿ ವೀಕ್ ಇರ್ತೀವಿ, ಈಗ ಒಬ್ಬೊಬ್ರು ತುಂಬಾ ಎಮೋಷನಲ್ ಆಗೋದಿರ್ತಾರೆ, ಇಲ್ಲ ಟೆಂಪರ್ ರೇಸ್, ಆ ಅದನ್ನೇ ಇಟ್ಕೊಂಡು ಅವ್ರನ್ನ ಹೇಗೆ ಯಾವ ವಿಷಯದಲ್ಲಿ ಕಟ್ ಡೌನ್ ಮಾಡ್ಬೇಕು, ಇಲ್ಲ ಯಾವ್ದ್ರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಬ್ರು ಬಗ್ಗೆನೆ ಇಂಡಿವಿಜುವಲ್ ಆಗಿ ಫೋಕಸ್ ಮಾಡಿ ಹೇಳ್ಕೊಡ್ತಾರೆ.
ಹ್ಮ್.